ಸರ್, ಅನರ್ಹ ಪಾಲಿಕೆ ಸದಸ್ಯರು ತಮ್ಮ ಭೇಟಿಯಾಗಿದ್ದಾರೆ ಸರ್. ಅನರ್ಹ ಪಾಲಿಕೆ ಸದಸ್ಯರು ಭೇಟಿ ಆಗಿದ್ದಾರೆ ಸರ್.
ನಾನೇನು ಮಾಡಕ್ ಬರ್ತದೆ? ನನ್ನ ಕೈಲಿ ಏನಿದೆ?
ಹಾಂ ಸರ್.
ಅನರ್ಹ ಪಾಲಿಕೆ ಸದಸ್ಯರು ಅವರು ಕೋರ್ಟಿಗೆ ಹೋಗ್ಬೇಕು, ಅದ್ರ ಬಗ್ಗೆ ಸ್ಟೇ ತಗೋಬೇಕು. ಸರ್ಕಾರದಾಗೂ ಏನೂ ಇಲ್ಲ, ಯಾಕಂದ್ರೆ ಇದು ನಾವ್ಯಾರು ಕೂಡ ಅದನ್ನ ಇದು ಮಾಡಿಲ್ಲ. ಅವರಿಬ್ಬರು ಮಿರ್ಜಿ ಮತ್ತು ಯಾರು ನಮ್ಮ ಮೈನುದ್ದೀನ್ ಬೀಳ್ಗಿ ಇನ್ನಿತರರು ಕೋರ್ಟ್ ಮುಂದೆ ಹೋಗಿದ್ರು.
ಬೆಳಿಗ್ಗೆ.
ಕೋರ್ಟ್ RCಗೆ ನಿರ್ದೇಶನ ಕೊಟ್ಟಿದ್ದಾರೆ, ಅದು ಒಂದು ತಿಂಗಳವರು ಏನೋ ಇದು ಕಟ್ಟಬೇಕಾಗಿತ್ತು ಅಂತ ಹೇಳಿ. ಅದು ಸ್ಟ್ಯಾಚ್ಯೂಟರಿ ಅದ ರಿಕ್ವೈರ್ಮೆಂಟು. ಅದ್ರ ಪ್ರಕಾರ ಕೋರ್ಟ್ RC ಅವರು ಡೈರೆಕ್ಟ್ ಕೊಟ್ಟಿದ್ದಾರೆ, ತಾವು ಅದ್ರ ಪ್ರಕಾರ ಕಾನೂನು ಕ್ರಮ, ಕಾನೂನು ಬಿಟ್ಟು ಬೇರೆ ಏನು ಮಾಡಕ್ಕೆ RC ಅವ್ರಿಗೂ ಬರೋದಲ್ಲ.
ಹಾಂ
ಹೀಗಾಗಿ ನಿರ್ಣಯ ತಗೊಂಡಿದ್ದಾರೆ, ನೋಡೋಣ ಅಂತ ಮುಂದೆ.
ಸರ್, ಇನ್ನು 2 ತಿಂಗಳಲ್ಲಿ ಒಳ ಮೀಸಲಾತಿ ಬಗ್ಗೆ ನಾವು ಜಾರಿಗೆ ನಿರ್ಧಾರ ಮಾಡ್ತೀವಿ CM ಅವರು ಹೇಳಿದ್ದಾರೆ ಸರ್. ಕಾಂಗ್ರೆಸ್ ಒಳ ಅದ್ರ ಪರ ವಿರೋಧ ಐತೆ ಸರ್.
ಆಯ್ತು, ಕಾಂಗ್ರೆಸ್ನಲ್ಲಿ ಒಳ ಮೀಸಲಾತಿ ಎಲ್ಲರಿಗೂ ಸಮಾಧಾನ ಆಗೋ ರೀತಿಯಲ್ಲಿ, ಎಲ್ಲರಿಗೂ ನ್ಯಾಯ ಒದಗಿಸೋ ರೀತಿಯಲ್ಲಿ ಕೊಡ್ತೇವೆ.
ಸರ್, ಕುಮಾರಸ್ವಾಮಿ ಅವರು ಬಿಡದಿಯಲ್ಲಿ ಜಾಗ ಒತ್ತುವರಿ ಮಾಡಿದ್ದಕ್ಕೆ ಸಂಬಂಧಪಟ್ಟಂಗ ನನ್ನ ಕಡೆಯಲ್ಲಿ ಟನ್ ಗಂಟಲೆ ದಾಖಲೆಗಳಿವೆ ಅಂತ ಹೇಳಿದ್ದಾರೆ. ಅದ್ರ ತರಗೆ
ಆಯ್ತು, ಮಾಡ್ಲಿಲ್ಲ. ಅವ್ರ ಕಡೆ ಟನ್ಗಟ್ಟೆ ಗಾಟ್ರೆ ಯಾರು ಪ್ರಿವೆಂಟ್ ಮಾಡ್ತಾರ? ದಾಖಲೆ ಇಟ್ಕೊಂಡು ಯಾಕೆ ಕೊಟ್ಟಿರ್ತಾರ? ಹಿಂದೇನೋ ಕೂಡ ಅವರು ಬರೀ ಪೆನ್ ಪೆನ್ ತೋರಿಸಿ ಪೆನ್ ಡ್ರೈವ್ ಪೆನ್ ಡ್ರೈವ್ ಮಾಡ್ತಿದ್ರು. ಈಗ ದಾಖಲೆ ಟನ್ ಗಟ್ಟಲೆ ದಾಖಲೆ ಅಂತಂದ್ರೆ ಇಟ್ಬಿಡ್ಲಿ, ಮಾಧ್ಯಮದ ಮುಂದೆ ಇಟ್ಬಿಡ್ಲಿ,
DK Shivakumar ಅವರು ಸಹ ಅವರಿಗೆ ಕೌಂಟರ್ ಕೊಟ್ಟಿರೋದು, ದಾಖಲೆ ಇದ್ದರೆ ಬಿಡುಗಡೆ ಮಾಡಲಿ ನಮ್ಮ ಕಡೆ.
ಏನಂತ ಬಿಡುಗಡೆ ಮಾಡ್ಲಿ. ಹಿಂದೆನೂ ಕೂಡ ಪೆನ್ ಡ್ರೈವ್ ಅಂದ್ರು, ಪೆನ್ ಡ್ರೈವ್ ಹೊರಗೆ ಬರ್ಲಿಲ್ಲ.
ಹಾಂ
ಈಗ ಅದನ್ನ ಟನ್ ಗಟ್ಟಲೆ ದಾಖಲೆಗಳು ಅವರೇ ಹೊರಗೆ ಬರ್ಲಿ.
Yes sir.